ಹಾ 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 ಹಾ, ಎಂತ ತಂಡೈತ್ಲೇ,
ಮಜಾ ಅನ್ಸುತ್ತಲ್ರಿ?
ಎಂತ ತಣ್ಣಗೈತ್ಲೇ. ಚಳಿ ಚಳಿ ತಾಳೇನು ಈ ಚಳಿಯ. ಓ.
ಸರ, ಫೋನ್ ಬಂದಿತ್ ನೋಡ್ರಿ.
ಹಲೋ, ಯಾರು ಮಾತಾಡೋದು? Wrong number.
ಲೇ ದೋಸ್ತ, ಇಬ್ರು ಹೋಗೋನ್ ಬಾ ಲೇಪ. ಇವೊಬ್ಬ ಏನ್ ತಲಿ ತಿನ್ನಾಕತ್ತಾನ್ ಲೇಪ. ಹ್ಞೂನ್ಲೇ, ಹಡ್ಸಿಕ ಏನ್ ತಲಿ ತಿಂತಾನ್ ಲೇಪ ಅವ ನಿಂತ್ಕೊಂಡು. ಲೇ, ಅವ ನೋಡೋದ್ರಾಗ ಓಡೋಗ್ಬಿಡಂ ಬಾರ್ಲೇ ಮರೆ, ಹೋಗಂ ಬಾ ಲೇಪ ಕರೇನ.
ಲೇ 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 ಲೇ, ಎಲ್ಲಿ ಹೊಂಟ್ರಿ ಲೇ ನನ್ ಬಿಟ್ಟು? ಲೇ ತಡ್ರಲೇ, ನಾನು ಬರ್ತೀನಿ. ಯಾಕೆ ಓಡೊಂಟ್ರಿ? ತಡ್ರಲೇ ತಡ್ರಲೇ, ನಾನು ಬರ್ತೀನಿ ತಡ್ರಲೇ. ಯಾಕೆ ಓಡ್ತಿರ್ಲೇ ಮಾರೇ, ತಡ್ರಲೇಪಾ.
ನೋಡ್ಬೇಕು.
ಈ ನನ್ನ ಮಕ್ಕಳು ನನ್ನ ಬಿಟ್ಟು ಓಡೊಂಟ್ರ ನೋಡಿ ಇವ್ರು. ಅವಳು ತಡ್ರಲೇ, ನಿಂದಿರ್ಲೇಪ, ನಿಂದಿರ್ಲೇ. ಲೇ ಸುಳೆ ಮಕ್ಕಳ, ನಿಂದಿರ್ಲೇ, ನನಗಂತೂ ಓಡೋದಾಗೋಲ್ದು ಯಪ್ಪ. ಎದಕ್ ಓಡಾಕತ್ತೀರಂತ ಹೇಳೇ ಇಲ್ಲ ನನಗ, ಹಂಗ ಓಡ್ ಹೊಂಟ್ಬಿಟ್ಟಿರಿ.
ಇಲ್ರಿ, ಅಲ್ಲೇ ಕರಡಿ ಬಂದಿತ್ರಿ, ಅದಕ್ಕ ಓಡೊಂಟಿದ್ವಿ ರೀ.
ಅದಕ್ಕ ನನಗೆ ಹೇಳಾರ್ದಂಗ ಹಂಗ ಓಡ್ ಹೊಂಟಿರೇನ್ಲೇ ಇಬ್ರ ನೀವು? ಲೇ, ನನ್ನೇನ್ ತಿನ್ಬೇಕನ್ರಿ ಲೇಪ ಅದು?
ಇಲ್ರಿ ಇಲ್ರಿ, ತಪ್ಪಾತ್ರಿ, ನಾವ್ ಹೇಳ್ಬೇಕಂತಿದ್ವಿ ರೀ, ಆದ್ರ ಅದು ನಮ್ಮ ಹಿಂದ ಇತ್ರಿ, ಅದಕ್ಕ ಓಡ್ ಬಂದ್ವಿ ರೀ.
ಆತ್ ಬಿಡ್ರಲೇ, ಅದು ಓತ ಏನ ಆತ್, ಬರ್ರಿ ಮನಿ ಕೂಡ ಹೋಗ್ಬಿಡಂ ಬರ್ಲೇಪ. ಲಾ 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 ಲಾ, ಹಾ ಹಾ ಹಾ.